ಈ ಶುಭ ಸಂದರ್ಭದಲ್ಲಿ.
ಇದು ಪ್ರಕೃತಿ ಸಂಗಮಕ್ಕೆ ಈ ಒಂದು ಅವಕಾಶ ಕೊಟ್ಟಿರೋದು ನಂಗೆ ತುಂಬಾನೇ ಸಂತೋಷ ಆಗ್ತದೆ. ಇದು ಬರೀ ನನ್ಗಂತ ಅಲ್ಲ, ನಂತರ ಎಲ್ಲರೂ ಇದೇ ಥರ ಆಸಕ್ತಿಯಿಂದ ಮುಂದೆ ಬಂದು ಈ ಥರ ಹೆಚ್ಚಿಗೆ ಪಾಲ್ಗೊಂಡು ಅವರು ಮುಂದೆ ಬರೋ ಥರ ಅದನ್ನ ಗುರುತಿಸಿ ಪ್ರಕೃತಿ ಸಂಘ ಮತ್ತೆ ಹಲವಾರು ಸಂಘ ಎಲ್ಲ ಇದು ಮಾಡ್ತಿರೋದು ಇದು ತುಂಬಾ ಹುರಿದುಂಬಿಸುತ್ತೆ ಇನ್ನ ಜಾಸ್ತಿ ಮಾಡೋಕ್ಕೆ. ನಾನು ಹೊರದೇಶದಿಂದ ಕರ್ನಾಟಕದಲ್ಲಿ ಬಂದು ಭಾಗವಹಿಸೋದು ಮೇನ್ ರೀಸನ್ ಅಂದ್ರೆ ನಾನು ಹುಟ್ಟಿ ಬೆಳೆದಿದ್ದೆ ಇಲ್ಲಿ. ಸೊ ಅದಕ್ಕೆ ಅಲ್ಲಿ ನಾನು ಗೆದ್ದಿದ್ದು ಸಾಲದು ಅಂತ ನಾನು ಇಲ್ಲಿ ಬಂದು ಏನಾದರೂ ಸಾಧಿಸ್ಬೇಕು, ಇಲ್ಲೂ ನಾನು ತೋರಿಸ್ಬೇಕು, ನಾನು ಬಂದಿದ್ದ ರೂಟ್ ನಾನು ಮರಿಬಾರ್ದು ಅಂತ ನಾನು ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ವಿನ್ನರ್ ಆಗಿ ಬಂದಿದ್ದೀನಿ. ಸೊ ಇದು ಜಸ್ಟ್ ಬ್ಯೂಟಿ ಪೇಜೆಂಟ್ ಅಂತ ಅಲ್ಲ, ನಾನು ಮಾಡ್ತಿರೋ ಕೆಲಸ IT industry ಆದ್ರೂ ನಾನು ಹೇಳೋದು ಎಲ್ರಿಗೂ ಏನಂದ್ರೆ, ಅವ್ರು ಇರೋ ಇಂಟ್ರೆಸ್ಟ್ ಪ್ಯಾಷನ್ ಮರೀದೆ ಅವ್ರು ಅದನ್ನ ಫಾಲೋ ಮಾಡಿ ಅದನ್ನ ಮುಂದುವರ್ಸ್ಕೊಂಡು ಹೋಗಿ ಅವರು ಏನು ಇಷ್ಟಪಡ್ತಾರೋ ಅದನ್ನ ಗುರುತಿಸಿ ಅವರು ಮುಂದೆ ಬರಲೇಬೇಕು. ಇದೊಂದು ಎಕ್ಸಾಂಪಲ್, ನಾನು ಆ ಎಕ್ಸಾಂಪಲ್ ಸೆಟ್ ಮಾಡ್ತಿದ್ದೀನಿ ಅಂದರೆ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಎಲ್ರಿಗೂ ಟೈಮ್ ಮಾಡ್ಕೊಂಡು ಬಂದಿರೋದಕ್ಕೆ ಇನ್ನೂ ತುಂಬ ಖುಷಿ ಆಗ್ತಾ ಇದೆ.
ಈ ಒಂದು ಅವಾರ್ಡು ಒಂದು ಸುಖ ಸಂದರ್ಭದಲ್ಲಿ ಒಂದು ಹೆಚ್ಚಿನ ನಿಮ್ಮ ಅವಾರ್ಡ್ ಗಳಿಸೋಕೆ ತಮ್ಮ ಹೆಚ್ಚಿನ ತಂದೆ ತಾಯಿಗಳಿಗೆ ಏನಂತ ಹೇಳ್ತೀರಾ? ಆಶಿಸ್ತೀರಾ? ಸಪೋರ್ಟ್ ಕೊಟ್ಟಿರೋದಕ್ಕೆ.
ಯಾ, ಎಜುಕೇಶನ್ ತುಂಬಾನೇ ಮುಖ್ಯ. ಆ ಎಜುಕೇಶನ್ನ ನಮ್ಮ ತಂದೆ ತಾಯಿ ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಅವ್ರು ಅದಕ್ಕೆ ಕೊಟ್ಟಿದ್ರಿಂದನೇ ನಾನು ಇಷ್ಟು ಮುಂದುವರಿಯೋಕ್ಕೆ ಕಾರಣ ಆಗಿರೋದು. ಸೊ ಅವ್ರಿಗೆ ಯಾವತ್ತಿಗೂ ಚಿರಋಣಿ.
ನಿಮಗೆ ಸನ್ಮಾನ ಮಾಡಿರೋ ಸಂಘದ ಅವ್ರಿಗೆ ಏನ್ ಹೇಳಕ್ಕೆ?
ಯಾ, ನಾನು ಅದೇ ಹೇಳ್ತಿದ್ದೀನಿ, ಪ್ರಕೃತಿ ಸಂಘ ತುಂಬಾನೇ ಒಳ್ಳೆ ಕೆಲಸ ಮಾಡ್ತಿದೆ. ಈಗ ನನ್ನ ನೋಡಿ ಇನ್ನು ಮಿಕ್ಕಿದ ಎಲ್ಲರೂ ಈ ಎಕ್ಸಾಂಪಲ್ ತಗೊಂಡು ಅವರು ಏನಾದರೂ ಮಾಡೋಕ್ಕೆ ಸಾಧನೆ ಪಟ್ಟು ಅವ್ರನ್ನೂ ಗುರುತಿಸಿ ಈ ಥರ ಮಾಡಿದ್ರೆ ನಮಗೆ ಇನ್ನೂ ಪ್ರೋತ್ಸಾಹ ಸಿಗುತ್ತೆ. So this is very nice innovation ಅವ್ರು ಏನು ಮಾಡ್ತಿದಾರೋ, ಇದು ಮುಂದೆನೂ ಹಿಂಗೆ ಮಾಡಬೇಕು ಅಂತ ಕೋರೈಸ್ತೀನಿ.
ತಮ್ದು ಏನಾದ್ರು ಕನ್ಸಿದೆ ಮೇಡಮ್, ಇನ್ನೊಂದು ಅವಾರ್ಡ್ ವಿನ್ನರ್ಸ್ ಏನಾದ್ರು ಅಚೀವ್ ಮಾಡ್ಬೇಕು ಅಂತ ಕನ್ಸಿದ್ಯಾ?
ಯಾ, ನನ್ನ ಮೇನ್ ಕನ್ಸಂದ್ರೆ ಕರ್ನಾಟಕದ ಹುಡುಗಿ ಇಂಡಿಯಾಯಿಂದ ಹೋಗಿ ಹೊರ ದೇಶದಲ್ಲಿ ಗೆದ್ದು ಬರಬೇಕು ಅಂತ. ಅದ್ರ ಪ್ರಯತ್ನ ನಾನು ನಡೆಸ್ತಾ ಇದ್ದೀನಿ.
ಹಂಚ್ಕೊಳ್ತೀರಾ ಸರ್?
ಪ್ರಕೃತಿ ಸಂಘ ನಾಗರಬಾವಿ ಪ್ರಕೃತಿ ಸಂಘದಿಂದ ಅದರಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಅದರಲ್ಲಿ ನಾನು ಒಬ್ಬ ಸಂಘಟನಾ ಕಾರ್ಯದರ್ಶಿ ಆಗಿದ್ದೀನಿ. ಅದರಿಂದ ನನಗೆ ತುಂಬ ಹೆಮ್ಮೆ ಬರ್ತಾ ಇದೆ ನಮ್ಮ ಸಂಘದಿಂದ ಮಾಡ್ತಾ ಇರೋದು. ಇದರಲ್ಲಿ ಏನು ಅಂದರೆ, ನಮ್ಮ ಮಗಳು ಹೊರದೇಶದಲ್ಲಿದ್ದು ಹೊರದೇಶದಲ್ಲೂ ಒಳ್ಳೆ ಅವಾರ್ಡ್ ತಗೊಂಡು ನಮ್ಮ ಕರ್ನಾಟಕಕ್ಕೆ ಬಂದು ಅಲ್ಲೂ ಕೂಡ ಅವಾರ್ಡ್ ವಿನ್ನರ್ ಆಗಿದ್ದಾಳೆ. ಇದಕ್ಕಿಂತ ಸಂತೋಷ ನಮಗೆ ಇನ್ಯಾವುದೂ ಇಲ್ಲ. ಯಾಕೆಂದ್ರೆ ನಮ್ಮ ಈ ಇಳಿ ವಯಸ್ಸಿನಲ್ಲಿ ಈ ಥರ ಸಂತೋಷ ತಂದುಕೊಟ್ಟಿರೋದು ನಮಗೆ ಭಾಳ ನಮಗೆ ಸಂತಸ ತಂದಿದೆ. ನಮ್ಮ ಇವ್ರಿಗೆ, ನಮ್ಮ ಶ್ರೀಮತಿಯವ್ರಿಗೂ, ಎಲ್ಲರಿಗೂ, ನಮ್ಮ ಸಂಬಂಧಿಕರಿಗೂ, ನಮ್ಮ ನಾಗರಬಾವಿ ನಮ್ಮ ಜನತೆ ಎಲ್ಲರಿಗೂ ಅಷ್ಟೇನೆ, ನಾವು ಇದು ಎರಡೇ ದಿವಸದಲ್ಲಿ ಕಾರ್ಯಕ್ರಮ ಮಾಡಿರೋದ್ರಿಂದ ಇನ್ನೂ ತುಂಬಾ ಜನ ಕೇಳಬೇಕಾಗಿತ್ತು. ಆದ್ರಿಂದ ನಮಗೆ ನಮ್ಮ ಮಗಳಿಗೆ ಸ್ವಲ್ಪ ನಮ್ಮ ನಾಗರಬಾವಿ ಜನಕ್ಕೆ ನಾವು ಗುರುತಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಮ್ಮ ಸಂಘಕ್ಕೆ ಕೇಳ್ಕೊಂಡಾಗ ನಮ್ಮ ಅಧ್ಯಕ್ಷರಾದಂಥ ವೆಂಕಟರಾಮಯ್ಯ ಸಾರು, ಆಮೇಲೆ ನಮ್ಮ ಮಾಜಿ ಶಾಸಕರು ಆದ ದೇವೇಗೌಡರು ಸರ್ ಎಲ್ಲ ಇದಕ್ಕೆ ನಮಗೆ ಪ್ರೋತ್ಸಾಹ ನೀಡಿ ನಮ್ಮ ಎಲ್ಲ ಜನತೆ, ಎಲ್ಲ ಸಂಘ, ವಿನಾಯಕ ಬಡಾವಣೆ ಎಲ್ಲ ಸಂಘದವರು ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ನಮ್ಮ ಕೆಂಪೇಗೌಡ ಸಮಿತಿ ಇವರೆಲ್ಲ ಸಪೋರ್ಟ್ ಕೊಟ್ಟು ನಮ್ಗೆ ಇವತ್ತು ಒಂದು ಒಳ್ಳೆ ಇದು ಮಾಡಿದ್ದಾರೆ. ಇದು ತುಂಬಾ ಎಲ್ಲರಿಗೂ ನಾವು ಬಂದಿರೋರಿಗೆ ಧನ್ಯವಾದ ತಿಳಿಸಿ ಒಂದು ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಹೇಳಿ ಮೇಡಮ್.
ಎಲ್ಲ ಜನರಿಗೂ ನಮಸ್ಕಾರ. ಮತ್ತೆ ಪ್ರಕೃತಿಯವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಮನಸ್ಪೂರ್ವಕವಾಗಿ. ಮತ್ತೆ ನಮ್ಮ ಮಗಳಿಗೆ ಇಷ್ಟು ಮಟ್ಟಿಗೆ ಮಾಡಿಕೊಟ್ರಲ್ಲ, ಮತ್ತೆ ನೀವು ಬಂದಿರೋದು ತುಂಬಾ ಖುಷಿ ಆಯ್ತು. ನಮ್ಮ ಮಗಳು ಅಚೀವ್ ಮಾಡಿದ್ದು ನಮ್ಗೆ ಇನ್ನೂ ತುಂಬಾ ಖುಷಿ. ಇದಕ್ಕಿಂತ ಖುಷಿ ಬೇರೆ ಏನು ಇಲ್ಲ.
ಸಾಮಾನ್ಯ ತಾಯಿದಿರು ಶಿಸ್ತಾಗಿರ್ಬೇಕು, ಹಾಗೆ ಇರ್ಬೇಕು ಅಂತಾರೆ.
ಹಾ,
ನೀವು ಎಲ್ಲದೂ ಮಕ್ಕಳಿಗೆ ಪ್ರೋತ್ಸಾಹ ನೋಡಿ ಬೆನ್ ತಟ್ಟಿದ್ದೀರಾ.
ಇಲ್ಲ, ಫ್ರೀ ಬಿಟ್ಟಿದ್ದೀವಿ, ತಟ್ಟಿದ್ದೀವಿ.
ಇದೇ ರೀತಿ ಬೇರೆ ತಂದೆ ತಾಯಿಗಳಿಗೆ ಏನ್ ಹೇಳ್ತೀರಿ ನೀವು?
ಬೇರೆ ತಂದೆ ತಾಯಿನೂ ಇದೇ ತರ ಮಕ್ಳಿಗೆ ಫ್ರೀ ಬಿಡ್ಬೇಕು, ಚೆನ್ನಾಗಿ ಅವರು ಪ್ರೋತ್ಸಾಹಿಸ್ಬೇಕು, ಅವರು ಎಲ್ಲವನ್ನೂ ಮಾಡ್ಬೇಕು.
ಪ್ರೋತ್ಸಾಹಿಸ್ಬೇಕು ಅಂತೀರಾ?
ಓದು ಒಂದೇ ಅಲ್ಲ, ಇದನ್ನು ಮಾಡ್ಬೇಕು.
Thank you, thank you.
ನಮಸ್ತೆ.